ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ 353ನೇ ಆರಾಧನೆ ಮಹೋತ್ಸವದ ಶುಭಾಶಯಗಳು. ನಾನು ಹಿಂದಿನ ವಿಡಿಯೋದಲ್ಲಿ ನಾನು ಯಾಕೆ ರಾಯರನ್ನ ಹೆಚ್ಚಾಗಿ ಪೂಜೆ ಮಾಡ್ತೀನಿ ಅನ್ನೋದನ್ನು ಆರಾಧನೆ ದಿನ ಪೂಜೆ ಎಲ್ಲ ಆದಮೇಲೆ ಹೇಳ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೋಡ್ತಾ ಇದ್ದೀರಾ ವ್ಯೂಸು, ಆದರೆ ಸಬ್ಸ್ಕ್ರೈಬ್ ಬರ್ತಾಯಿಲ್ಲ. ನಂದು ಹಳೆ ಚಾನಲ್ಲು ಖುಷಿ ಫಾರ್ ಎವರ್ಗೆ ಎಲ್ಲರೂ ನೋಡ್ತಾ ಇದ್ದೀರಾ, ಅದಕ್ಕೆ ಸಬ್ಸ್ಕ್ರೈಬ್ ಆಗ್ತಾಯಿದ್ದೀರಾ. ಆದರೆ ನಾನು ಅದನ್ನು ಯೂಸ್ ಮಾಡ್ತಾಯಿಲ್ಲ, ಯಾವುದೇ ವೀಡಿಯೋನ ಅದರಲ್ಲಿ ಅಪ್ಲೋಡ್ ಮಾಡ್ತಾಯಿಲ್ಲ. ನಾನು ರಾಘವೇಂದ್ರ ಸ್ವಾಮಿನ ತುಂಬ ದಿನದಿಂದ ಪೂಜೆ ಮಾಡ್ತೀನಿ, ಹೆಚ್ಚಾಗಿ ನಂಬ್ತೀನಿ. ಯಾಕಂದರೆ ನನ್ನ ಪ್ರತಿಯೊಂದು ಕಷ್ಟದಲ್ಲೂ ಯಾವುದಾದ್ರೂ ಒಂದು ರೀತಿ ಅವರು ನಮ್ಮ ಜೊತೇಲಿರ್ತಾರೆ. ಅದಕ್ಕೋಸ್ಕರ ನಾನು ರಾಯರನ್ನ ತುಂಬಾ ನಂಬ್ತೀನಿ. ನಂಬಿಕೆ ಮುಖ್ಯ. ನಂಬಿಕೆ ಇಟ್ಟು ಪೂಜೆ ಮಾಡಿದ್ರೆ ನಿಜವಾಗ್ಲೂ ಅವರು ನಮ್ಮ ಕಷ್ಟದಲ್ಲಿ ನಮ್ಮ ಜೊತೇಲಿರ್ತಾರೆ. ನಾನು ಅಂದ್ಕೊಂಡಿರೋ ಪ್ರಕಾರ, ನನಗಾಗಿರೋ ಅನುಭವ ನೋಡಿದ್ರೆ, ಅವರು ನನ್ನ ಸುಖದಲ್ಲಿ ನನ್ನ ಜೊತೇಲಿರ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ನನ್ನ ಕಷ್ಟ ಬಂದಾಗ ನಿಜವಾಗ್ಲೂ ಅವರು ನನ್ನ ಜೊತೇಲಿರ್ತಾರೆ. ರಾಯರಿದ್ದಾರೆ 100%. ನನಗೆ ತುಂಬಾ ಅನುಭವ ಆಗಿದೆ ನನ್ನ ಜೀವನದಲ್ಲಿ. ನಾನು ಅದರಲ್ಲೊಂದು ಒಂದನ್ನು ಆರಿಸಿ ಹೇಳಬೇಕು ಅಂದರೆ, ಕೋವಿಡ್ ಟೈಮಲ್ಲಿ ಸುಮಾರು ಒಂದು 2-3 ವರ್ಷದ ಹಿಂದೆ ನಮ್ಮ ಮನೆಯವ್ರಿಗೆ ಕೋವಿಡ್ ಆಗೋಗಿತ್ತು. ಆ ಟೈಮಲ್ಲಿ ನಮಗೆ ರಾಯರು ಅವ್ರ ಪವಾಡನೇ ತೋರಿಸ್ಬಿಟ್ರು. ಯುಗಾದಿ ಹಬ್ಬ ಇತ್ತು 2-3 ವರ್ಷದ ಹಿಂದೆ. ಅದ್ರ ಹಿಂದಿನ ದಿನವೇ ನಮ್ಮ ಮನೆಯವ್ರಿಗೆ ಕೋವಿಡ್ ಅಟ್ಯಾಕ್ ಆಗಿತ್ತು. ನೈಟು 11 ಗಂಟೇಲಿ ತುಂಬಾ 101 ಡಿಗ್ರಿ ಜ್ವರ ಇತ್ತು. ತುಂಬಾ ಕೆಮ್ಮು, ಕಫ ಎಲ್ಲ ಇತ್ತು. ಅವ್ರ ಕೈಲಿ ಆಯ್ತಾನೇ ಇರಲಿಲ್ಲ ತಡ್ಕೊಳ್ಳೋಕ್ಕೆ. ಮನೇಲಿ ನಾನು ನಮ್ಮ ಮನೆಯವ್ರು ಇಬ್ಬರೇ ಇದ್ದಿದ್ದು. ಆಗ ಅವರು ನಮ್ಮ ಮನೆಯಲ್ಲಿ ಇರೋ ಫೋಟೋ, ರಾಯರ ಫೋಟೋ ಮುಂದೆ ನಿಂತ್ಕೊಂಡು, ನೋಡಿ ಇದೇ ಫೋಟೋ ಮುಂದೆ ನಿಂತ್ಕೊಂಡು ಸಾಷ್ಟಾಂಗ ನಮಸ್ಕಾರ ಮಾಡಿ, ಆಯ್ತಾ ಇಲ್ಲ ಕಣಪ್ಪ, ಏನಕ್ಕಪ್ಪ ಹಿಂಗಾಗ್ತಾಯಿದೆ ಅಂತ ಬೇಡಿಕೊಂಡ್ರು. ಆಗ ರಾಯರ ಫೋಟೋಯಿಂದ ಹೂ ಬಿತ್ತು. ಆ ದಿನವೇ ನಮ್ಮ ಮನೆಯವ್ರ ಅಜ್ಜಿನೂ ತೀರೋಗ್ಬಿಟ್ಟಿದ್ರು. ನಾವು ಸುಮಾರು ಮಧ್ಯರಾತ್ರಿ 2 ಗಂಟೆಗೆ ಸ್ಯಾಂಜೋ ಆಸ್ಪತ್ರೆಗೆ ಹೋಗಿ ಟೆಸ್ಟ್ ಮಾಡಿಸಿದಾಗ ಕೋವಿಡ್ ಇವ್ರಿಗೆ ಪಾಸಿಟಿವ್ ಅಂತ ಬಂದ್ಬಿಡ್ತು. ನನಗೂ ಟೆಸ್ಟ್ ಮಾಡಿದ್ರು, ನೆಗೆಟಿವ್ ಅಂತ ಬಂತು. ಆಮೇಲೆ ಆರೋಗ್ಯ ಕೇಂದ್ರದಲ್ಲೆಲ್ಲ ನನಗೆ 2 ಸಲ ಟೆಸ್ಟ್ ಮಾಡಿದ್ರು, ಆಗಲೂ ನೆಗೆಟಿವ್ ಅಂತ ಬಂತು. ನಮ್ಮ ಮನೆಯವ್ರಿಗೆ ತುಂಬ ಸೀರಿಯಸ್ ಆಗೋಗಿತ್ತು ಕೋವಿಡು. ಆಗ ನಾವು ಹೋಮ್ ಕ್ವಾರಂಟೈನ್ ಇಟ್ಟು ಮೈಸೂರಲ್ಲಿ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ವಿ. ಆದರೆ ಆರೋಗ್ಯ ಕೇಂದ್ರದವರು ಸುಮ್ಮನೆ ಬಿಡಲಿಲ್ಲ, ಇವ್ರನ್ನ ಕರ್ಕೊಂಡೋಗಿ ಶ್ರೀರಂಗಪಟ್ಟಣದ ಆಸ್ಪತ್ರೆಗೆ ಹಾಕ್ಬಿಟ್ರು. ಅಲ್ಲಿಗೆ ಹೋದಾಗ ಇನ್ನೂ ಜಾಸ್ತಿನೇ ಆಗೋಯ್ತು ಇವ್ರಿಗೆ. ನಾನು ಬದುಕೋದೇ ಇಲ್ಲ, ಆಗಲ್ಲ ಅಂತ ಫೋನಲ್ಲಿ ಹೇಳೇ ಬಿಟ್ಟರು. ಆಗ ನಾನು ಇದೇ ಫೋಟೋ ಮುಂದೆ ನಿಂತ್ಕೊಂಡು ರಾಯರಿಗೆ ಬೇಡಿಕೊಂಡೆ, ಅವ್ರು ಹುಷಾರಾಗಲಿ ಅಂತ, ಮಂತ್ರಾಲಯಕ್ಕೆ ಬಂದು ನಿಮ್ಮ ಸೇವೆ ಮಾಡ್ತೀವಿ ಅಂತ. ಹಾಗೆ ಅವರು ಹುಷಾರಾದರು. ನಾವು ಹೋಗಿ ಮಂತ್ರಾಲಯಕ್ಕೆ ಸೇವೆ ಎಲ್ಲ ಮಾಡ್ಕೊಂಡು ಬಂದ್ವಿ. ಆದರೆ ನನಗೆ ಏನನ್ನಿಸ್ತು ಅಂದರೆ, ನನಗೆ ಎಲ್ಲ ಥರ ಸಿಮ್ಟಮ್ಸ್ ಇತ್ತು ಕೋವಿಡ್ದು, ಜ್ವರ ಇತ್ತು. ನಾನು ಆದರೂ ನನಗೆ ನೆಗೆಟಿವ್ ಅಂತ ಬರ್ತಿತ್ತು ಟೆಸ್ಟ್ ಮಾಡಿಸಿದಾಗ.
ನನಗೆ ನೆಗೆಟಿವ್ ಅಂತ ಬಂದಾಗ ನಾನು ಏನೂ ಮಾಡ್ತಿರಲಿಲ್ಲ, ಡೋಲೋ ಮಾತ್ರೆ ನುಂಗ್ತಿದ್ದೆ. ಆಮೇಲೆ ರಾಯರ ಧ್ಯಾನ ಮಾಡಿಕೊಂಡು ಹಾಗೆ ದಿನ ಕಳೀತಿದ್ದೆ. ಆದರೆ ನಾನು ಮಲಗಿದಾಗ ನನ್ನ ಮೇಲೆ ಯಾರೋ ನೀರು ಹಾಕ್ದಾಗೆ, ಮಂತ್ರಾಕ್ಷತೆ ಹಾಕ್ದಾಗೆ ಈ ರೀತಿ ಎಲ್ಲ ನನಗೆ ಒಂದು 3 ದಿನ ಅನುಭವ ಆಯಿತು. ಆಗ ನನಗೆ ಹುಷಾರಾಯ್ತಾ, ನಾನು ಸರಿ ಹೋದೆ. ನನಗೆ ಆಗ ಅನಿಸಿದ್ದು ನಿಜವಾಗ್ಲೂ ರಾಯರಿದ್ದಾರೆ, ಅವ್ರನ್ನೇ ನಮ್ಮನ್ನ ಈ ಥರ ಕಾಪಾಡ್ತಾ ಇರೋದು ಅಂತ. ನನ್ನಾಗೆ ಸುಮಾರು ಜನಕ್ಕೆ ಅನುಭವ ಆಗಿರ್ಬೋದು ರಾಯರ ಭಕ್ತರಿಗೆ, ಅವ್ರಿಗೆ ನಾನು ಹೇಳ್ತಾ ಇರೋದು ಅರ್ಥ ಆಗುತ್ತೆ ಅಂತ ಈ ಮೂಲಕ ಹೇಳ್ತೀನಿ. ನಿಜವಾಗ್ಲೂ ಯಾರ್ಯಾರು ಕೋವಿಡಲ್ಲಿ ರಾಯರ ಭಕ್ತರಿದ್ದರು ಅವ್ರಿಗೆಲ್ಲ ಈ ರೀತಿ ಅನುಭವ ಆಗಿರಬೇಕು ಅಂತ ಅನಿಸುತ್ತೆ. ಕಾಮೆಂಟ್ ಮಾಡಿ ತಿಳಿಸಿ ಆ ಥರ ಆಗಿದ್ದರೆ. ನಾನು ರಾಯರನ್ನ ತುಂಬಾ ನಂಬ್ತೀನಿ. ನಮಗೆ ಅವರು ಬೇರೆ ದೇವ್ರುಗಳಿಗೆಲ್ಲ ನಾವು ಹೂ ಪ್ರಸಾದ ಕೇಳ್ತೀವಿ, ಅವರು ನಮ್ಮ ಕಷ್ಟ ಪರಿಹಾರ ಮಾಡ್ತಾರೆ, ಕೇಳಿದ್ದು ಕೊಡ್ತಾರೆ ಅಂತ. ಆದರೆ ರಾಯರ ವಿಚಾರದಲ್ಲಿ ಆಗಿಲ್ಲ. ನಾವು ಪ್ರತಿದಿನ ಯಾವುದಾದ್ರೂ ಒಂದು ನೋವು, ಏನಾದ್ರು ಕಷ್ಟ, ಏನಾದರೂ ಯೋಚನೆಯಲ್ಲಿದ್ದರೆ ಅವ್ರು ನಮ್ಮ ಮನಸ್ಸಲ್ಲಿ ಮಾತಾಡ್ತಾರೆ, ನಮಗೆ ಸಮಾಧಾನ ಮಾಡ್ತಾರೆ. ನಾನು ಎಷ್ಟೊಂದು ಸಲ ಕಣ್ಣೀರು ಹಾಕಿದಾಗ ನನ್ನ ತಲೆ ಸವರಿ ನನ್ನ ಮನಸ್ಸೊಳಗೆ ಅವರು ನಂಗೆ ಸಮಾಧಾನ ಮಾಡಿದ್ದಾರೆ. ಈ ರೀತಿ ಎಲ್ಲ ಅನುಭವ ಆಗಿದೆ. ಅದಕ್ಕೆ ನಾನು ರಾಯರನ್ನ ತುಂಬಾ ನಂಬ್ತೀನಿ. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನಮ್ಮ ಮನೆಯವರು ಅವರು ನಂಬ್ತಿದ್ರು, ಪೂಜೆ ಮಾಡ್ತಿದ್ರು. ಆದರೆ ಅವರು ಕೋವಿಡ್ ಅಟ್ಯಾಕ್ ಆಗಿ ಯಾವಾಗ ರಾಯರು ಅವ್ರಿಗೆ ಅನುಗ್ರಹ ಮಾಡಿದ್ರು, ಆಗಿಂದ ಅವರು ಇನ್ನೂ ಹೆಚ್ಚಾಗಿ ನಂಬೋದಕ್ಕೆ ಪ್ರಾರಂಭ ಮಾಡಿದ್ರು. ಅವರೇ ಗುರುವಾರ ದಿನ ಎಲ್ಲ ಪೂಜೆ ಎಲ್ಲ ಮಾಡ್ತಾರೆ, ಹೂವಿನ ಅಲಂಕಾರ ಎಲ್ಲ ಮಾಡ್ತಾರೆ. ನನಗೆ ಅದೇ ಖುಷಿ. ನನಗಿಂತ ಹೆಚ್ಚಾಗಿ ಅವ್ರು ಪೂಜೆ ಮಾಡ್ತಾರಲ್ಲ, ಅದೇ ನನಗೆ ಒಂಥರ ಖುಷಿ ಅನಿಸುತ್ತೆ. ನೋಡಿ, ಇದು ಆರಾಧನೆ ದಿನ ನಮ್ಮ ಮನೇಲಿ ನಾವು ಮಾಡಿದ್ದು ಪೂಜೆ. ನಿಜವಾಗ್ಲೂ ತುಂಬಾ ಸಂತೃಪ್ತಿ ಆಯಿತು, ತುಂಬ ಖುಷಿ ಆಯಿತು ಈ ರೀತಿ ಪೂಜೆ ಮಾಡಿದ್ದಕ್ಕೆ ನಮಗೆ. ರಾಯರಿದ್ದಾರೆ, ಎಲ್ಲರೂ ನಂಬಿ ರಾಯರನ್ನ ಪೂಜೆ ಮಾಡಿ. ನಿಜವಾಗ್ಲೂ ಅವರು ನಿಮ್ಮ ಕಷ್ಟದಲ್ಲಿ ನಿಮ್ಮ ಜೊತೇಲಿರ್ತಾರೆ. ಇದು ನನಗಾಗಿರೋ ಅನುಭವ. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.